ಎರಡನೇ ಬಾರಿಗೆ ನಮ್ಮ ಬಳ್ಳಾರಿಗೆ ಹೆಡ್ ಕ್ವಾರ್ಟರ್ ಆಗಿರುವಂಥ ballari ಮತ್ತು ಗ್ರಾಮಾಂತರ ಭಾಗದಲ್ಲಿ ನಮ್ಮ ಅಭ್ಯರ್ಥಿ ಇವತ್ತು ಮಾನ್ಯ ತುಕಾರಾಮ್ ಅವರು ಬಂದು ಇವತ್ತು ಚುನಾವಣೆ ಪ್ರಚಾರ ಮಾಡಿಕೊಂಡಿದ್ದಾರೆ. ಇವತ್ತು ಕಾರ್ಯಕರ್ತರ ಸಭೆಯನ್ನು ಪ್ರತಿಯೊಬ್ಬ ಮುಂಚೂಣಿ ಕಾರ್ಯಕರ್ತರನ್ನ ಮತ್ತು ಬೂತ್ ಮಟ್ಟದಲ್ಲಿ ಕೂಡ ನಾವು ಇವತ್ತೇನು ಯಾವ ರೀತಿ ನಮ್ಮ ಗೆಲುವನ್ನು ಮಾಡಬೇಕು ಅನ್ನುವಂಥ ವಿಚಾರವನ್ನು ಇವತ್ತು ಚರ್ಚೆ ಮಾಡಿದ್ದೀವಿ. ಅವ್ರಿಗೆಲ್ಲ ಕೂಡ ಒಂದು ಹುರುಪನ್ನು ತುಂಬಿ ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಲಿಕ್ಕೆ ಇವತ್ತು ಕೆಲಸ ಮಾಡ್ತಾಯಿದ್ದೀವಿ.
ballariಲಿ ಹಾಲಿ ವರ್ಸಸ್ ಮಾಜಿ ಸಚಿವರು ಸ್ಟಾಕ್ ವಾರ್ ಅಂತ ಆಗ್ತಾ ಇತ್ತು. ನೀವು ಕೌಂಟರ್ ಕೊಟ್ಟು ಅವ್ರು ಏಂದ್ರು, ರಾತ್ರೋರಾತ್ರಿ ಹುಟ್ಟಿದಂತ ನಾಯಕರು ನನಗೆ ಹೇಳ್ತಾರೆ ಅನ್ನೋಂಥ ಮಾತಾಡಿ.
ಅವರು ನಾನು ಹೇಳ್ಬೇಕಂದ್ರೆ ಮತ್ತೆ ಅದನ್ನೊಂದು ಸಮಸ್ಯೆ ಆಗುತ್ತೆ, ಆದರೂ ಕೂಡ ಹೇಳ್ತೀನಿ ನಾನು. ಯಾಕಂದರೆ ರಾತ್ರೋರಾತ್ರಿ ಹುಟ್ಟಿದ್ದಂಥದ್ದಲ್ಲ.
ಸರ್ ಜೋರ್.
ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಒಬ್ಬ ಯುವ ಮುಖಂಡರಾಗಿ, ಯುವಾಧ್ಯಕ್ಷರಾಗಿ ಕೂಡ ನಾನು ಕೆಲಸ ಮಾಡಿ ಬಂದಿದ್ದಂಥದ್ದು. ಅದಾದ ನಂತರ ನಮ್ಮ ಸಹಕಾರದಿಂದ ಕೂಡ ಇವತ್ತೇನು ಮಾಜಿಯವರು ಏನು ಹೇಳ್ತಾ ಇದ್ದಾರಲ್ಲ, ಅವತ್ತು ನನ್ನ ಸಹಕಾರ ಇಲ್ಲದೇನೆ ಅವ್ರು ಆಗ್ತಾ ಇದ್ದಿಲ್ಲ. ಇವತ್ತು ನಾನು ಇವತ್ತು ಹೇಳಬಲ್ಲೆ, ಅವ್ರು ಏನು ಮೊನ್ನೆ ಪತ್ರಿಕಾ ಮಾಧ್ಯಮದಿಂದ ಹೇಳಿದಾರಲ್ಲ, ಅವರಿಂದ ಮಾಡಿದ್ದೀವಿ ಅಂತೇಳಿ. ಭಗವಂತ ಯಾರನ್ನ ಒಬ್ಬ ಮನುಷ್ಯನ ಬೆಳೆಸೋಕ್ಕಾಗೋದಿಲ್ಲ. ಒಬ್ಬ ಪ್ರಯತ್ನ, ಒಬ್ಬ ಗುಂಪು ಇದ್ದಾಗ ನಾವೆಲ್ಲರೂ ಕೂಡ ಕಟ್ಟು ಒಂದು ಒಗ್ಗಟ್ಟಾಗಿದ್ದು ಒಂದು ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಗುಂಪು ಬೇರೆಗಳಾದಾಗ ಇವತ್ತು ಈ ರೀತಿ ಆಗಿರುತ್ತೆ. ಇವತ್ತು ನನ್ನ ಮೇಲೆ ಅವರು ಸೋತಂಥವ್ರು, ಇವತ್ತು ಅವ್ರು ಅಷ್ಟು ಹೇಳಲಿಕ್ಕೆ ಅವ್ರ ಅಧಿಕಾರ ಇದೆ, ಅವ್ರಿಗೆ ನೋವಿದೆ. ನಾನು ಒಬ್ಬ ಅವರ ಶಿಷ್ಯನಾಗಿ ಇವತ್ತು ನಾನು ಸೋಲಿಸಿದೆ ಅಂತೇಳಿ ಅವ್ರಿಗೆ ನೋವಾಗಿರ್ಬೋದು. ಆದರೆ ಇವತ್ತು ನಾನು ರಾತ್ರೋರಾತ್ರಿ ಹುಟ್ಟಿದ್ದಂತಲ್ಲ, ನಂದು ಒಂದು ಅಪಾರವಾದ ಒಂದು ಕಷ್ಟ ನನ್ನ ಇದರಲ್ಲಿದೆ. ನಾನು ಅನೇಕ ರಾತ್ರಿಗಳನ್ನು ನಿದ್ದೆ ಬಿಟ್ಟಿದ್ದೀನಿ, ಪಕ್ಷಕ್ಕೆ ದುಡ್ದಿದ್ದೀನಿ. ಯಾವ ಪಕ್ಷದಲ್ಲಿದ್ದರೂ ಕೂಡ ಆ ಪಕ್ಷವನ್ನು ಬೆಳೆಸ್ಕೊಂಡು ಬಂದಿದ್ದೀನಿ. ಅದಾದ ನಂತರ ನಾನು ಸ್ವತಂತ್ರ ಅಭ್ಯರ್ಥಿಯಾಗಿ ಕೂಡ ನಾನು ಗೆದ್ದು ಬಂದಂಥವ್ರು. ಅದಕ್ಕೆ ಅವರು
ಭೂತದ ಬಾಯಲ್ಲಿ ಭಗವದ್ಗೀತೆ ಅಂತ ಹೇಳಿದ್ರು. ನೀವು ಮೊನ್ನೆ Moka ಕ್ಷೇತ್ರದಲ್ಲಿ ಲೀಡ್ ತಗೊಳ್ಳಿ ಅಂತ ಚಾಲೆಂಜ್ ಹಾಕಿದ್ದಕ್ಕೆ ಭೂತದ ಬಾಯಲ್ಲಿ ಭಗವದ್
ಭೂತ ಅವರು ಇವತ್ತು ಭೂತದ ಪಕ್ಷದಲ್ಲಿ ಇವತ್ತು ಅವರು ಇದ್ದಾರೆ. ಇವತ್ತು ಇಡೀ ದೇಶವನ್ನೇ ಒಂದು ಹಾಳು ಮಾಡೋಂಥ ಒಂದು ಪಕ್ಷದಲ್ಲಿ ಅವರು ಒಂದು ಬೇರೆ ಬೇರೆ ಪಕ್ಷಗಳನ್ನು ಮಾಡಿಕೊಂಡು ಅಲ್ಲಿ ನಿಂತು ಅಲ್ಲಿ ಗೆದ್ದು ಅದಾದಮೇಲೆ ಬೇರೆ ಬೇರೆ ಪಕ್ಷಗಳಿಗೆ ಹೋಗಿ ಅವರು ಇವತ್ತು ಮತ್ತೆ ಒಂದು ಪಕ್ಷದಲ್ಲಿ ಸೆಟ್ಲ್ ಆಗಿದ್ದಾರೆ. ಇವತ್ತು ನಾವು ಭೂತಗಳು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಇರೋದನ್ನ ಇರೋದನ್ನ ಇದ್ದಂಗೆ ಹೇಳಿದ್ರೆ ಎದ್ದು ಬಂದು ಒದ್ನಂತ ಬಸವ ಅಂದಂಗೆ ಆಗೈತೆ. ಇವತ್ತು ನಾವು ಇದ್ದಿದ್ದನ್ನು ಇದ್ದಂಗೆ ಹೇಳಿದ್ವಿ. ಇವತ್ತು ಅವರ ಕಾರ್ಯವೈಖರಿ, ಅವರ ಪ್ರವೃತ್ತಿ, ಅವ್ರು ಯಾವ ರೀತಿ ಮಾಡಿದ್ರು, ನಮ್ಮ ಭಾಗದಲ್ಲಿ ಅನೇಕ ಜಗಳಗಳು ಇಟ್ಟರು, ಅವನ್ನೆಲ್ಲ ಕೂಡ ನಾವು ಹೇಳಿದಾಗ, ನಿಜ ಹೇಳಿದಾಗ ಈ ರೀತಿಯಾದಂಥ ಉತ್ತರಗಳು ಬಂದೇ ಬರುತ್ತೆ. ಅದೇನಿಲ್ಲ, ನಾವು ಅವನ್ನೆಲ್ಲ ಕೂಡ ಸಹಿಸ್ಕೊಂತೀವಿ. ಅದರಲ್ಲಿ ಮುಖ್ಯವಾಗಿ ನಾವೆಲ್ಲರೂ ಕೂಡ ಒಟ್ಟಾಗಿ ಇವತ್ತು ನಾನು ಬೆಳೆದು ಬಂದಿದ್ದು ಕಾಂಗ್ರೆಸ್ ಪಕ್ಷದಲ್ಲಿ ಒಬ್ಬ ಬೆಳೆದು ಬಂದಿದ್ದೀನಿ, ಶಾಸಕನೂ ಆಗಿದ್ದೀನಿ, ಇವತ್ತು ನನ್ನ ಮಂತ್ರಿನೂ ಮಾಡಿದ್ದಾರೆ. ನಮ್ಮ ಜವಾಬ್ದಾರಿ ಒಂದೇ ಇದೆ. ನಾವು ಇದಕ್ಕೆಲ್ಲ ಕೂಡ ಯಾವುದ್ಯಾವುದೋ ವಿಚಾರಗಳಿಗೆ ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅವ್ರು ಎಷ್ಟೇ ನಮ್ಮನ್ನು ಬೈದರೂ ಕೂಡ ನಾವು ನಮ್ಮ ಚುನಾವಣೆ ಮಾತ್ರ ನಾವು ನೋಡ್ತಾ ಇದ್ದೀವಿ ಅನ್ನುವಂಥ ವಿಚಾರ ತಿಳಿಸ್ತೇನೆ.
ಸರ್, ನೀವು ಸವಾಲ್ ಹಾಕಿದ ಮೇಲೆ ನಿಮ್ಮ ಕ್ಷೇತ್ರದಲ್ಲಿ ಕೆಲವು ಕಾರ್ಯಕರ್ತರನ್ನ ಬಿಜೆಪಿಗೆ ಸೆಳೀತಾ ಸರ್, ಅದು ದಿನನಿತ್ಯ ನಡೀತಾ ಇದೆ. ಇದ್ರ ಬಗ್ಗೆ ಏನ್
ಇಲ್ಲ, ಎಲ್ಲಿ ಕೂಡ ನಮ್ಮ ಕಾರ್ಯಕರ್ತರು ಯಾರೂ ಕೂಡ ಆಗಿಲ್ಲ. ಅವ್ರ ಕಾರ್ಯಕರ್ತರಿಗೆ ಅವರು ಆಹಾರಗಳು ಹಾಕ್ಕೊಂಡು ಅವ್ರ ಕಾರ್ಯಕರ್ತರಿಗೆ ಹಾಕ್ಕೊಂಡಿದ್ದಾರೆ ಅದನ್ನು. ಸಿರವಾರದಲ್ಲಿ ನಾನು ನೋಡಿದೆ, ಅವರೆಲ್ಲ ಕೂಡ ಬಂದಿದ್ದರು, ನಮ್ಮ ಜೊತೆಗೆ ಬಂದಿದ್ರು. ಅಣ್ಣ, ನಾವು ದಾರಿಯಲ್ಲಿ ಹೋಗಿ ಬರ್ತಾ ಇದ್ರೆ ಬಂದವ್ರು ಫೋರ್ಸ್ ಮಾಡಿ ಹಾಕ್ಬಿಟ್ರಣ್ಣ, ನಾವು ಮತ್ತೆ ತೆಗಿತೀವಿ, ಮತ್ತೆ ಪ್ರೆಸ್ ಮೀಟ್ ಮಾಡ್ತೀವಿ ಅಂತ ಹೇಳಿದ್ರು. ಆದರೂ ಕೂಡ ಆತಂಕಕ್ಕೆ ಯಾರು ಒಳಗಾಗಬೇಡ್ರಿ ಅಂತ ಕೂಡ ಹೇಳಿದ್ವಿ ನಾವು. ಯಾವುದು ಕೂಡ ಅವ್ರ ಪಕ್ಷದಲ್ಲಿ ಇದ್ದಂಥ ಒಂದು 10 ಹುಡುಗರನ್ನ ಸೇರಿಸ್ಕೊಂಡು ಹೋಗ್ತಾ ಇದ್ದಾರೆ ಅವರು.
ಈ ಥರ ಮಾತಾಡಿ ಸುಮ್ಮನೆ ನೀವು ಅಟೆನ್ಷನ್ ಡೈವರ್ಟ್ ಮಾಡ್ತಾ ಇದಾರೆ
ಅಂದ್ರೆ ನಿಮ್ಮ ವಿರುದ್ಧ ಸೋತೆ ಹತಾಶನ ಹೇಗೆ?
ಹೌದೌದು, ನಮಗೆ ಅವರು ಸೋಲಿನ ಅನುಭವ ಬರ್ತಾ ಇದೆ ಅವರಿಗೆ. ಇಂಥ ಸೋಲು ಬಂದಾಗನೇ ಈ ರೀತಿ ಕೆಲಸ ಮಾಡ್ಕೊತಾರೆ. ಇವತ್ತು ನಮ್ಮ ಮೇಲೆ ಏನೇನೋ ವಿಚಾರಗಳನ್ನು ಪ್ರಚಾರ ಮಾಡೋದಾಗಿರ್ಬೋದು, ಇನ್ನೊಂದು ವಿಚಾರ ಆಗಿರ್ಬೋದು, ಈ ರೀತಿ ಮಾಡ್ತಾ ಇದ್ರೆ. ಆದರೆ ಖಂಡಿತವಾಗಿ ಈ ಬಾರಿ ಮಾತ್ರ ಅವ್ರ ಸೋಲು ಕಟ್ಟಿಟ್ಟ ಬುತ್ತಿ.
ಸರ್, ಈಗ ಭಾಷಣದಲ್ಲಿ ಒಂದು ಬಹಳ ಇಂಪಾರ್ಟೆಂಟ್
ಇವತ್ತು ನಾವು ವ್ಯಕ್ತಿನ ನೋಡಲ್ಲ, ನಾವು BJP ಪಕ್ಷವನ್ನು ನೋಡ್ತೀವಿ.
ಸರ್,
BJP ಪಕ್ಷನ ಸೋಲ್ಸೋದು ನಮ್ಮ ಗುರಿ ಇದೆ. ಇವತ್ತು BJP ಪಕ್ಷ ಈ ಸುಳ್ಳಿನ ಭರವಸೆಗಳನ್ನು ಕೊಡ್ತಾ ಇದ್ರೆ ಆ ಪಕ್ಷವನ್ನು ಸೋಲಿಸ್ತೀವಿ. ಇವತ್ತು ಅವ್ರು ನನಗೆ ಸ್ನೇಹಿತ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಇನ್ನೊಂದಾಗಿರ್ಬೋದು, ಒಂದು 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 ಪಕ್ಷದಲ್ಲಿದ್ದಾಗ ನಾವೆಲ್ಲರೂ ಕೂಡ ಒಟ್ಟಾಗಿದ್ದೀವಿ, ಅದೆಲ್ಲ ಕೂಡ ಬೇರೆ ಆಗಿರ್ಬೋದು.
ಸರ್ ಈಗ
ಆದರೆ ಇವತ್ತು ನಮ್ಮ ಪಕ್ಷದ ಸಿದ್ಧಾಂತಗಳು ಬೇರೆ, ಅವ್ರ ಪಕ್ಷ ಅಂತ ಸಿದ್ಧಾಂತಗಳು ಬೇರೆ. ಅವ್ರನ್ನ ಸೋಲ್ಸೋದಂತೂ ಗ್ಯಾರಂಟು ಕಟ್ಟಿಟ್ಟ ಬುದ್ಧಿ ಅನ್ನುವಂಥ ವಿಚಾರ ತಿಳಿಸ್ತೀನಿ.
ಸರ್, ಈಗ ನೀವು ಭಾಷಣದಲ್ಲಿ ಒಂದು ಮಾತು ಹೇಳಿದ್ರಿ ಬ್ರೋ ಅಂತ ಹೇಳಿ, ಅಂದ್ರೆ ನಿಮ್ಮ ಕಾರ್ಯಕರ್ತರ ತಂಟೆಗೆ ಬಂದ್ರೆ, ನಿಮ್ಮ ಅಂದ್ರೆ ಕಾಂಗ್ರೆಸ್ ಕಾರ್ಯಕರ್ತರ ತಂಟೆಗೆ ಬಂದ್ರೆ ಮೊದಲಿನ ಹಾಗೆ ನಾನಿಲ್ಲ ಈಗ.
ಭಾಷಣದಲ್ಲಿ ಹೇಳಿದ್ರಿ
ಇವಾಗ ಹೇಳ್ತೀನಿ, ಬ್ರೋ ಬಿಡಲ್ಲ ಅಂತೇಳಿ. ಯಾರು ಇದಾರಲ್ಲ, ಯಾರು ಮಾಡ್ತಾರಲ್ಲ ಅವ್ರಿಗೆ ಮಾತ್ರ ಬಿಡೋದಿಲ್ಲ. ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರ ತಂಟೆಗೆ ಬಂದರೆ ನಾವೆಲ್ಲ ಕೂಡ ಕಾಂಗ್ರೆಸ್ ಪಕ್ಷ ಬಹಳ ಬಲಿಷ್ಠವಾಗಿದೆ, ಆಡಳಿತದಲ್ಲಿದೆ, ಅದು ಮರಿಕೂಡ್ದವರು.
ಅಲ್ಲ ಸರ್, ಈಗ ಅದು ಯಾಕೆ ಹೇಳಿದ್ರಿ ಅಂತ ಈಗ ಈ ತರದ್ದು ಎಲ್ಲರ ಬೆದರಿಕೆ ಹಾಕಿದಾರೆ, ಈಗ ಹಾಕಿದಾರೆ
ಖಂಡಿತವಾಗಿ ಆಗ್ತಾ ಇದ್ದಾರೆ, ಭಾಳ ಜನಕ್ಕೆ ಆಗ್ತಾ ಇದ್ದಾರೆ, ನಮ್ಮ ಕ್ಷೇತ್ರದಲ್ಲಿ ಆಗ್ತಾ ಇದ್ದಾರೆ. ಕೆಲವು ಮುಖಂಡರುಗಳು ಹೇಳ್ತಾ ಇದ್ದಾರೆ, ನೀವು ಊರು ಬಿಟ್ಟು ಹೋಗ್ಬೇಕು, ಅವನ್ನೆಲ್ಲ ಕೂಡ ಹೇಳ್ತಾ ಇದ್ದಾರೆ.
ಮೊದಲೇ ಅಡ್ವಾನ್ಸ್ ಆಗಿ ಕೊಟ್ಬಿಟ್ಟು.
ನಾವು ಕಳೆದ ಬಾರಿ ನಾವು ಇದನ್ನೇ ನಾವು ಒಳ್ಳೆ ಉದ್ದೇಶದಿಂದ ನಾವು ಚುನಾವಣೆ ಮಾಡಿದ್ರೆ ಅವರು ಬೇರೆ ಉದ್ದೇಶದಿಂದ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಕಾರ್ಯಕರ್ತರ ಬಲ ತುಂಬಬೇಕಂತೇಳಿ, ಅವರಿಗೆ ಒಂದು ಆತ್ಮಸ್ಥೈರ್ಯ ತುಂಬಬೇಕಂತ ಹೇಳಿ ಹೇಳಿದ್ದೀನಿ. ನಮ್ಮ ಕಾರ್ಯಕರ್ತ ತಂಡಕ್ಕೆ ಬಂದರೆ, ಕಳೆದ ಬಾರಿ ಮಾಡ್ಕೊಂಡು ಹೋಗ್ತಾ ಇದ್ರು, ಈ ಬಾರಿ ಎಲ್ಲಿ ಆ ರೀತಿ ಬಂದಿಲ್ಲ, ಬಂದರೆ ನಾವು ಬಿಡೋದಿಲ್ಲ, ಖಂಡಿತವಾಗಿ ಬಿಡೋದಿಲ್ಲ.
ಅಲ್ಲ ಸರ್, ಈಗ ಮಾಡ್ತಿದ್ರ ಈ ಚುನಾವಣೆಯಲ್ಲಿ ಬೆದರಿಕೆ ಇದಾವ?
ಸರ್, ಈಗ ಜನಾರ್ದನ್ ರೆಡ್ಡಿ ಮತ್ತೆ ಪಕ್ಷಕ್ಕೆ ಸೇರ್ಪಡೆ, ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆ ಬಳಿಕ ಮತ್ತೊಮ್ಮೆ ಹೇಳಿದ್ದಾರೆ, ನನ್ನ ಮೇಲೆ ಎಷ್ಟು ಕೇಸ್ಗಳಿದಾವೆ ಅಷ್ಟೇ ನಾಗೇಂದ್ರ ಅವ್ರ ಮೇಲೆ ಇದ್ದಾವೆ, ಅವರನ್ನು ಯಾಕೆ ಗಡಿಪಾರಿ ಮಾಡಬಾರ್ದು ಕಾಂಗ್ರೆಸ್ ಸರ್ಕಾರ, ಅವ್ರಿಗೆ ಯಾಕೆ ಉನ್ನತ ಸ್ಥಾನ ಕೊಡ್ತಾರೆ?
ನೋಡ್ರಿ, ಹಲವಾರು ಬಾರಿ ಇದು ಪ್ರಕರಣಗಳು ಆಲ್ರೆಡಿ ಕೋರ್ಟಲ್ಲಿದ್ದಾವೆ. ಮಾನ್ಯ ಜನಾರ್ದನ್ ರೆಡ್ಡಿ ಅವರು ಆ ಪಕ್ಷಕ್ಕೆ ಸೇರ್ಕೊಂಡಿದ್ದಾರೆ, ಅವ್ರಿಗೆ ಒಳ್ಳೇದಾಗಬೇಕು, ಅವ್ರಿಗೆ ಒಳ್ಳೇದಾಗಲಿ ಅಂತೇಳಿ ಬಯಸಿದ್ದೀವಿ ನಾವು. ನಾನು ಕೆಟ್ಟದ್ದು ಬಯಸಿದ್ದಂತೂ ಯಾವತ್ತೂ ಇಲ್ಲ. ನಮ್ಮ ಪಕ್ಷದ ಸಿದ್ಧಾಂತಗಳೇ ಬೇರೆ ಇದ್ದಾವೆ, ಅವ್ರ ಪಕ್ಷದ ಸಿದ್ಧಾಂತಗಳು ಬೇರೆ ಇದ್ದಾವೆ.
ಮೊನ್ನೆ ಅವ್ರ ಶ್ರೀಮತಿ ಅವ್ರಿಗೆ ಬಹಳ ಬೇಜಾರಾಗಿದೆ ಸರ್ ನೀವು ಮಾತಾಡಿರೋದು.
ಇವತ್ತು
ಅವರು ಕೂಡ ಹೇಳಿದ್ರು ನಾಗೇಂದ್ರ ಅವರು ನಾಲಿಗೆ ಬಿಗಿ ಹಿಡಿದು ಮಾತಾಡ್ಬೇಕಂತ.
ನಾಗೇಂದ್ರ ಹೇಳೋದು ಮಾತಾಡ್ಬೇಕು.
ಯಾರು ಹೇಳಿದ್ರು?
ಶ್ರೀಮತಿ ವರುಣಾಲಕ್ಷ್ಮಿ ಅವರು
ವರುಣಲಕ್ಷ್ಮಿ ಅವರು ಶ್ರೀಮತಿ.
ಇಲ್ಲ, ನಮ್ಮ ಸೋದರಿ ಬಗ್ಗೆ ನಾನು ಪ್ರತಿಕ್ರಿಯೆ ಕೊಡೋದಿಲ್ಲ. ಅವರು ಸೋದರಿಗೆ, ನಮ್ಮ ಸೋದರಿಗೆ ನನ್ನ ಮೇಲೆ ಹೇಳೋಷ್ಟು ಹಕ್ಕಿದೆ ಅವ್ರಿಗೆ. ನನ್ನ ಸೋದರಿ ಸಮಾನರಾಗಿದ್ದಾರೆ ಅವರು. ಅವ್ರಿಗೆ ಏನು ಹರ್ಟ್ ಆಗಿದೆ ಅನ್ನೋ ಗೊತ್ತಾಗಿಲ್ಲ ನನಗೆ. ಆದರೂ ನಮ್ಮ ಸೋದರಿ ಬಗ್ಗೆ ನಾನು ಪ್ರತಿಕ್ರಿಯೆ ಅಂತೂ ಕೊಡೋದಿಲ್ಲ.
100 ಜನ ಬಂದ್ರೆ ಏನ್ ಮಾಡಕ್ ಆಗಲ್ಲ ಕಾಂಗ್ರೆಸ್ ಅಂದ್ರಲ್ಲ, ಅದು ಹರ್ಟ್ ಆಗಿದೆ ಸರ್.
ಅವ್ರಿಗೆ ಒಳ್ಳೇದಾಗಬೇಕು. ಇಲ್ಲ, ಖಂಡಿತವಾಗಿರಿ, ನಮ್ಮ ಧೈರ್ಯ ಅದು, ನಮ್ಮ ಆತ್ಮಸ್ಥೈರ್ಯ, ನಮ್ಮ ಕಾರ್ಯಕರ್ತರ ಮೇಲೆ ಇರುವಂಥ ನಂಬಿಕೆ. ಇವತ್ತು ಜನಾರ್ದನ್ ರೆಡ್ಡಿ ಅವರು ಬಂದ ಮೇಲೆ ನಾವು ನಮ್ಮ ಅವ್ರು ಯಾವ ರೀತಿ ತಂತ್ರಗಾರಿಕೆ ಮಾಡ್ತಾರೋ ನಾವು ಬೇರೆ ತಂತ್ರಗಾರಿಕೆಗಳು ಮಾಡ್ಕೊಂತೀವಿ. ಇದು ಸಹಜ. ಇದನ್ನ ಒಂದು ಚುನಾವಣೆ ಒಂದು ಪಕ್ಷದಲ್ಲಿದ್ದಾಗ, ನಾವು ಒಂದು ಪಕ್ಷದಲ್ಲಿದ್ದಾಗ ನಾವು ಏನೇ ಇದ್ರೂ ಕೂಡ ಅವ್ರದ್ದೇ ಬೇರೆ ಇರುತ್ತೆ, ನಮ್ಮದೇ ಬೇರೆ ಇರುತ್ತೆ.
ಆದ್ರೂ ಎಲ್ಲ ಸಾಫ್ಟ್ ಕಾರ್ನರ್ ಇದೆ ನಿಮಗೆ, ಮತ್ತು ರೆಡ್ಡಿ ಬಾಯ್ಸ್ ಬಗ್ಗೆ ಎಲ್ಲ.
ಇಲ್ಲ, ಆ ರೀತಿ ಅಂಥದ್ದಿಲ್ಲ. ನಾವು ಯಾರ ಬಗ್ಗೆ ಕೂಡ ನಾವು ಚಕಾರ ಎತ್ತೋದಿಲ್ಲ, ನಾವು ಯಾರ ಬಗ್ಗೆ ಕೂಡ ಮಾತಾಡೋದಿಲ್ಲ. ನಮ್ಮ ಪಕ್ಷದ ನಮ್ಮ ಹೈಕಮಾಂಡ್ ಹೇಳಿದೆ ನೋಡಿ, ಯಾರ ಬಗ್ಗೆ ಕೂಡ ಮಾತಾಡಬೇಡ್ರಿ, ನಿಮ್ಮದು ಒಂದೇ ಗುರಿ.
ಅಲ್ಲ ಸರ್, ಲಾಸ್ಟ್ ಚುನಾವಣೆಯಲ್ಲಿ ಜನಾರ್ದನ್ ರೆಡ್ಡಿ ಅವರು ನಮ್ಮ ಗುರು ಅಂತ ಹೇಳಿದ್ರಿ ನೀವು, ಈ ಚುನಾವಣೆಯಲ್ಲಿ ಚಾಲೆಂಜ್ ಆಗ್ತದೆ.
ಖಂಡಿತವಾಗಿ ನಾನು ಇವಾಗಲೂ ಹೇಳ್ತೀನಿ, ರಾಜಕೀಯದಲ್ಲಿದ್ದಾಗ ನಮಗೆ ಒಂದೇ ಪಕ್ಷದಲ್ಲಿದ್ದಾಗ ಅವರೆಲ್ಲ ಕೂಡ ನನಗೆ ಮಾಡಿದರು. ಅದಕ್ಕೆ ನಾನು ಹಲವಾರು ಬಾರಿ ಹೇಳಿದ್ದೇನೆ, ಪದೇ ಪದೇ ಹೇಳೋದಂತಲ್ಲ, ಹಲವಾರು ಬಾರಿ ಇದ್ದದನ್ನು ಇದ್ದಂಗೆ ಹೇಳೋಕ್ಕೆ ಏನು ತಪ್ಪಿದೆ ಹೇಳ್ರಿ ಅದನ್ನು, ಅದರಲ್ಲಿ ಎರಡನೇ ತಪ್ಪಿಲ್ಲ. ಆದರೆ ಇವತ್ತು ಪಕ್ಷ ಸಿದ್ಧಾಂತಗಳು ಬೇರೆ ಇದ್ದಾವೆ, ಅವರು ಒಂದು ಬೇರೆ ಪಕ್ಷಕ್ಕೆ ಹೋಗಿದ್ದಾರೆ. ಅವರು KRPPಯಲ್ಲಿದ್ದಾಗ ನಮಗೆ ಬೇರೆ ಇತ್ತು, ಅವಾಗ ಅವರು ನಮ್ಮ ಕೋಮುವಾದಗಳ ಜೊತೆಗೆ ಇವತ್ತು ಹೋಗಿ ಸೇರ್ಕೊಂಡಿದ್ದಾರೆ. ಅವ್ರ ಸಿದ್ಧಾಂತಗಳು ಬೇರೆ, ನಮ್ಮ ಪಕ್ಷದ ಸಿದ್ಧಾಂತಗಳು ಬೇರೆ. ಅವ್ರು ಯಾವ ಪಕ್ಷಕ್ಕನ್ನು ಹೋಗಲಿ ಅವ್ರಿಗೆ ಒಳ್ಳೇದಾಗಲಿ, ಬಟ್ ನಮ್ಮ ಕಾರ್ಯಕರ್ತರ ಮೇಲೆ, ನಮ್ಮ ಪಕ್ಷದ ಮೇಲೆ, ನಮ್ಮ ಅಭ್ಯರ್ಥಿಗಳ ಮೇಲೆ, ನಮ್ಮ ಶಾಸಕರ ಮೇಲೆ ನಮಗೆ ನಂಬಿಕೆ ಇದೆ. ನಾವು ಈ ಬಾರಿ ಗೆಲುವು, ballari ಯ ಗೆಲುವು ಖಚಿತ ಅನ್ನುವಂಥ ವಿಚಾರ.
ಸರಿ ಸರ್, ಈಗ ರಾಜಸ್ಥಾನದ ರ್ಯಾಲಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಕಾಂಗ್ರೆಸ್ ಪ್ರಣಾಳಿಕೆಯನ್ನು ಟೀಕೆ ಮಾಡಿದ್ದಾರೆ. ಏನಂತಂದ್ರೆ ಸ್ವತಂತ್ರ ಪೂರ್ವದಲ್ಲಿರ್ತಕ್ಕಂಥ ಮುಸ್ಲಿಂ ಲೀಗ್ನಲ್ಲಿ ಏನು ಅಂಶಗಳಿದ್ವಲ್ಲ ಅದೇ ಅಂಶಗಳನ್ನ ಈಗ ಅವರು ಪ್ರಣಾಳಿಕೆಯಲ್ಲಿ ಹಾಕಿದ್ದಾರೆ ಅಂತ ಹೇಳ್ತಾರೆ.
ನೋಡ್ರಿ, ಪ್ರಧಾನಮಂತ್ರಿಯವರು ಅನೇಕ ಬಾರಿ ಸುಳ್ಳನ್ನು ಹೇಳ್ಕೊಂಡು ಬರ್ತಾ ಇದ್ದಾರೆ. ಈ 10 ವರ್ಷದಲ್ಲಿ ನನಗೆ ತಿಳಿದಂಗೆ 1 ಕೋಟಿ ಸುಳ್ಳನ್ನು ಹೇಳಿರ್ತಾರೆ ಅವರು, 1 ಕೋಟಿಗೂ ಮೇಲ್ಪಟ್ಟು ಸುಳ್ಳನ್ನು ಹೇಳ್ಕೊಂಡಿದ್ದಾರೆ. ಇವತ್ತು ನಿಮ್ಮ ಮಾಧ್ಯಮದ ಗಮನಕ್ಕೆ ತರ್ತೀನಿ, ತಾವು ಯುವಕರಿದ್ದೀರಿ, ಯುವಕರಿಗೆ 2 ಕೋಟಿ ಉದ್ಯೋಗಗಳನ್ನು ಕೊಡ್ತೀವಿ ಅಂತ ಹೇಳಿದ್ರು. ಅಂದರೆ 10 ವರ್ಷದಲ್ಲಿ 20 ಕೋಟಿ ಉದ್ಯೋಗ ಬೇಕಾಗಿರ್ಬೇಕು. ಎಷ್ಟು ಉದ್ಯೋಗ ಕೊಟ್ಟರು? 15 ಲಕ್ಷ ನಮ್ಮ ಸರ್ಕಾರ ಬಂದ ಕೂಡಲೇ 15 ಲಕ್ಷ ಕೊಡ್ತೀವಿ ಅಂತೇಳಿ ಇಂಥ ಸುಳ್ಳನ್ನು ಹೇಳ್ತಾ ಇದ್ದಾರೆ. ಇವತ್ತು ಕಾಂಗ್ರೆಸ್ ಪಕ್ಷ ಕೆಲವು ರಾಜ್ಯಗಳಲ್ಲಿ ಇರಲಿಕ್ಕೆ ಹೋಗಿರ್ಬೋದು, ಅವರ ಹಿಂಬದಿಯಿಂದ ಬಂದು ಹಿಂದಿನ ಬಾಗಿಲಿಂದ ಬಂದು ಅವ್ರ ಆಡಳಿತ ಮಾಡ್ಕೊತಿರ್ಬೋದು. ಆದರೆ ಕಾಂಗ್ರೆಸ್ ಪಕ್ಷ ನ್ಯಾಯಪರವಾಗಿರೋದು, ಪ್ರಜಾಪ್ರಭುತ್ವವನ್ನು ಉಳಿಸ್ಕೊಂಡು ಹೋಗುವಂಥ ಪಕ್ಷ ಆಗಿದೆ. ಇವತ್ತು ಆ ಪಕ್ಷ ಇವತ್ತಲ್ಲ ನಾಳೆ ಕೇಂದ್ರ ಸರ್ಕಾರದಲ್ಲಿ ಬಂದೇ ಬರುತ್ತೆ ಅಂತೇಳಿ ನಂಬಿಕೆಯಿಂದ ನಮ್ಮ ನಾಯಕರು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಸರ್, ಮುಸ್ಲಿಂ ಲೀಗ್ ಪಾಯಿಂಟ್ಸ್ ಇದಾವ ಸರ್?
ಏನಂತ
ಮುಸ್ಲಿಂ ಲೀಗ್ ಏನ ಅಂಶಗಳಿದಾವಲ್ಲ ಅದರಲ್ಲಿ ಪ್ರಣಾಳಿಕೆಯಲ್ಲಿ ಇದಾವ ಅಂತ?
ಖಂಡಿತವಾಗಿ ಇವತ್ತು ನಮ್ಮ ಮುಸ್ಲಿಮ್ಸ್ ಅಂತಲ್ಲ, ಸರ್ವ ಜನಾಂಗದವ್ರನ್ನ ಒಟ್ಟಿಗೆ ಕಾಪಾಡ್ಕೊಂಡು ಹೋಗುವಂಥದ್ದನ್ನ ಕಾಂಗ್ರೆಸ್ ಪಕ್ಷ. ಇವತ್ತು ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಒಬ್ಬ ಸಮಾಜಕ್ಕೆ ಆಗಲಿಲ್ಲ, ಎಲ್ಲರನ್ನು ಒಳಗೊಂಡಂತೆ ಹೋಗ್ತಾ ಇದೆ. ಅದಕ್ಕೆ ಇವತ್ತು ಕಾಂಗ್ರೆಸ್ ಪಕ್ಷ ಅದಕ್ಕೆ ಬದ್ಧವಾಗಿದೆ. ಇವತ್ತು ಮುಸ್ಲಿಮ್ಸ್ ಅಲ್ಲ, ಕ್ರಿಶ್ಚಿಯನ್ರಲ್ಲ, ದಲಿತರಲ್ಲ, ಹಿಂದುಳಿದವರಲ್ಲ, ಪ್ರತಿಯೊಬ್ಬ ಮಹಿಳೆಯರಲ್ಲ, ಮುಂದುವರ್ಗದವ್ರನ್ನ ಎಲ್ಲರನ್ನ ತೆಗೆದುಕೊಂಡು ಹೋಗುವಂಥ ಪಕ್ಷ ಏಕೈಕ ಪಕ್ಷದ ಶಾಂತಿಯ ತೋಟ.
ಸರ್ವ ಜನಾಂಗೀಯ ಶಾಂತಿಯ ತೋಟ.